ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡಣ್ರಿ. ಇವತ್ತ ಎಲ್ಲ ಕೆಲಸ ಅಂತ ಎಲ್ಲ ಆತ್ರಿ. ಅಮಾಸೆ ಅಲ್ರಿ ಇವತ್ತು. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿಲ್ಲ, ಮನ್ಯಾಗ ಅದಾರ. ನಮ್ಮ ಮನೆಯವ್ರ ಮನ್ಯಾಗ ಅದಾರ ಅಂತೇಳಿ ಒಂದೆರಡು ಶಾರ್ಟ್ ವಿಡಿಯೋ ಮಾಡೀವಿ ರೀ. ಅವೆಲ್ಲ ಮಸ್ತ್ ಅದಾವ್ರಿ. ಪ್ಲೀಸ್ ಅವನ್ನೆಲ್ಲ ನೋಡಿರಿ, ಸಪ್ಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿಂದ ಹೆಂಗೈತಿ ದಿನ ಅಂತ ನೋಡೋಣ್ರಿ. ಈಗೆಲ್ಲ ಅಡಿಗೆಲ್ಲ ಚಿತ್ರಾನ್ನ ಆಗೈತಿ, ಕಡ್ಲೆ ಕಾಳು ಮಾಡ್ಬೇಕು. ಇವತ್ತೇ ಬರೀ ಅದ ಆಗೈತ್ರಿ. ಈಗ ಕೆಲಸ ಎಲ್ಲ ಮನೆಗಿನಿ ಎಲ್ಲ ಆಲ್ಮೋಸ್ಟ್ ಕೆಲಸ ಎಲ್ಲ ಬಗೆಹರ್ದೈತ್ರಿ. ಬರ್ರಿ. ನೋಡ್ರಿ, ಹೊರಗೆ ಒಂದು ಸ್ವಲ್ಪ ಇದ್ರ ಸೌಂಡ್ ಬರಕತೈತ್ರಿ. ಅದೇನು JCB sound. ಹುಳಿ ಎಲ್ಲ ರೆಡಿ ಮಾಡ್ಯಾಳ್ರಿ ನಮ್ಮ ಮಗಳು. ಈಗ ಇದಕ್ಕೆ ಅನ್ನ ಕಲಸ್ಬೇಕು. ನಾನು ಇದನ್ನ ಅನ್ನ ಕಲಸ್ತೀನಿ. ಟೈಮ್ ಆಗೈತೆ ಆಗಲೇ. ಮತ್ತು ನಮ್ಮ ಕೆಲಸ ಅದ ಆಗ್ಬಿಡತ್ರಿ. ಹೊತ್ತಾಗ ಕಡ್ಲೆ ಕಾಳು ಕುದಿಸಿಟ್ಟೈತಿ. ಇದನ್ನ ಕಾಳು ಮಾಡ್ತಾಳೆ ಈಗ ಆಕಿ. ನಾನು ಇದನ್ನ ಅನ್ನ ಕಲಸ್ತೀನಿ. ಅನ್ನೆಲ್ಲ ರೆಡಿ ಇದ್ದಿದ್ದೈತ್ರಿ ಆಗಲೇ. ಅದೇನು ಸೌಂಡ್ ಹಚ್ಚಿ ಬಿಡ್ತೇವು.
ಬಂದಾಗ ತಳಗ ಬಂದ.
ಅವರು ಗಾಡಿ ತೊಳ್ಯಾಕ ಕುಂತಾರಲ್ಲೇ.
ಹ್ಞೂ, ಇವತ್ತು ಅಮಾಸೆ ಅಲ್ಲ ನೋಡ್ರಿ, ನಮ್ದು ಅಮಾಸೆ ಪೂಜೆ. ಹ್ಞೂ, ಎಷ್ಟು ಮಸ್ತ್ ಮಾಡ್ಯಾಳ್ರಿ ನನ್ನ ಮಗ. ಅಮ್ಮ, ಅನ್ನ ಕೂಡ ನಾ ಕಲಸ್ತೀನಿ.
ಕಾಲ್ ಮಾಡ್ಬಾ.
ಇಲ್ಲ, ಮಾಡು ಮಾಡು. ಮತ್ತೆ ಕಲ್ಕನದು ಯಾವಾಗ?
ನಮ್ಮ ಗುರುಗುಲದು.
ಅದೇನು ದೊಡ್ಡಾಗತ್ತಾಗ, ನಾ ಹೇಳ್ಕೊಡ್ತೀನಿ, ಮಾಡು. ಕಾಳು ಮಾಡಕ್ಕೆ ಒಲ್ಲೆ ಅನ್ನಕತ್ತಾಳ್ರಿ. ನನಗೆ ಮಾಡಕ್ಕೆ ಬರಲ್ಲ ಅನ್ನಕತ್ತೆ. ಅದೇನು ದೊಡ್ಡ ಕಾಳು ಮಾಡೋದು? ಗುರೆಳ್ಳು ಪುಡಿ ಇತ್ತಲ್ಲ ಜೈವ್ರಾಗ, ಇಲ್ಲಿ ಐತಲ್ಲ, ಒಂದು ಸ್ವಲ್ಪ ಹಾಕಂದು ರೊಟ್ಟಿ, ಸಜ್ಜಿ ರೊಟ್ಟಕ್ಕೆ ಮಸ್ತ್ ಆಗತ್ತೆ.
ಹಾಂ, ಅಲ್ಲೈತಿ.
ಹ್ಞೂ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ನಾವು ಹುಳಿ ಎಲ್ಲ ಇದು ಮಾಡಿಟ್ಟಿದ್ವಲ್ರಿ, ಅದನ್ನ
ಹ್ಞೂ.
ನೀನು ಸುಮ್ಮನೆ ಆತು ಮಾತಾಡ್ತಾನ.
ಕಲ್ಸಕತ್ತಾರೆ. ಹ್ಞೂ, ಮಾತಾಡಪ್ಪ.
ನಮ್ಮ ಮನೆಯವ್ರು ವಿಡಿಯೋ ಮಾಡಾಕತ್ಯಾರ.
ಈಗ ನೋಡ್ರಿ, ಸೌಮ್ಯ ಆಗಲೇ ಹುಳಿ ಮಾಡಿಟ್ಟಿದ್ಲು. ಈಗ ಅದು ಚಿತ್ರಾನ್ನ ಕಲ್ಸಕತ್ತಾಳ ನೋಡ್ರಿ.
ಕೈಲಿ ಕಲ್ಸಕತ್ತೀನಿ ರೀ, ಮತ್ತೇನು ತಪ್ಪು ತಿಳ್ಕೊಬೇಡ. ಸಾಕು ಬಿಡು, ಹಿಡಿಬೇಡ ಅದಕ್ಕೆ. ಕೈಲಿ ಕಲ್ಸಕತ್ತೀನಿ ನಾನು. ನಮ್ಮ ಮನೆಯವ್ರನ್ನೇನಾರ ಫ್ರೆಂಡ್ಸ ವಿಡಿಯೋ ಮಾಡಕ್ಕೆ ಹಚ್ಬಿಟ್ರೆ ಮುಗ್ದ ಹೋತ್ರಿ. ಈ ಕಡೆ ಹಿಡಿ ಅಂದ್ರೆ ಆ ಕಡೆ ಹಿಡಿತೆ.
ಉಪ್ಪದ.
ಹ್ಞೂ, ಹಾಕ್.
ಚಿತ್ರಾನ್ನ ಕಡ್ಲಿ ಕಾಳು ರೆಡಿ ಆಗಕೈತಿ ನೋಡ್ರಿ.
ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ.
ಖಾರ ಹಾಕ್ಬೇಕಲ್ಲ ಮಮ್ಮಿ?
ಹ್ಞೂ, ಖಾರ ಹಾಕು.
ಇವತ್ತು ಅಮಾಸ್ರಿ, ಏನು ಮಾಡಲಿಲ್ಲ ರೀ ನಾನು ಸ್ವೀಟ್. ಹಸಿ ಯಾರು ಉಂಡುನು ಉಣ್ಣಲ್ರಿ ಅದನ್ನ. ಅಕ್ಕ ಸಂಜೆ ಮುಂದೆ ನೋಡ್ತೀನಿ ರೀ, ಸಂಜೆ ಮುಂದೆ.
ಇಕ್ಕಿ ನೋಡುದ ಆಯ್ತ್ರಿ, ಫೋನ್ ನೋಡಕ್ಕಂತ.
ಹೌದು, ಚಲೋ ಐತಿ.
ಈಗ ನೋಡ್ರಿ, ಪಲ್ಯ ಮಾಡಾಕತ್ತೀನಿ ನಾನು. ಹಾಕ್ತೀನಿ.
ಸಣ್ಣದು.
ಹಾಕು.
ಹಾಕು.
ಉಪ್ಪು, ಖಾರ, ಅರ್ಶಿನ ಪುಡಿ, ಮಸಾಲೆ.
ಹಾಕಿನಿ ಹಾಕಿನಿ. ನೋಡಪ್ಪ, ಇಷ್ಟು ಸಾಕು.
ಹ್ಞೂ, ಹಾಕು ಹಾಕು ಹಾಕು, ಇನ್ನೂ ಸ್ವಲ್ಪ ಹಾಕು. ಹ್ಞೂ.
ನೀರು ಹುಳಿಗೆ ಅನ್ನ ಕಲಸಿದ್ರಿ, ಇಲ್ಲೇ ಹಚ್ಕೊಡಕತ್ತಾರ ನೋಡ್ರಿ.
ಕಡ್ಲಿ ಕಾಳು, ಉಳ್ಳಾಗಡ್ಡಿ, ಉಪ್ಪಿನಕಾಯಿ ನಮಗೆ ಬೇಕಂತಂದ್ರೆ ಪುಡಿ ಹಾಕ್ಯಾರ. ಪುಡಿ ಹಾಕ್ಲನ್ರಿ, ಶೇಂಗಾ ಪುಡಿ?
ಹಾಂ, ಹಾಕು.
ಅಲ್ಲ.
ಹ್ಞೂ, ಮೊಸರು ಐತ್ರಿ, ಮೊಸರು ಬೇಕಾರೆ ಹಾಕೋಬೋದ್ರಿ ನಾವು. ಈಗ ಬೇಡ ಬೇಡ.
ತಡಿ ಸರ್.
ಇಲ್ಲ, ಹಾಕು.
ಅರೆ ವಾ ಅಕ್ಕ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕ್ಕೆ ನಮ್ಮ ಮನೆಗೆ.
ನಮ್ಮ ಮನೆಗೆ ಎಲ್ಲಾರು ಊಟ ಮಾಡಕ್ ಬರ್ರಿ. ಈಗ ಇಲ್ಲೇ ನಮ್ಮ ಅಪ್ಪಾಜಿಯವರು ಊಟ.
ಕಡ್ಲಿ ಕಾಳು, ಸಜ್ಜಿ ರೊಟ್ಟಿ, ಶೇಂಗಾ ಪುಡಿ, ಮೊಸರು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಿಮ್ಮ ಮನೆಗೆ.
ಇಲ್ಲೇ ನಮಗೆಲ್ಲರಿಗೆ ಹಚ್ಚಿ ಕೊಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಇದ್ರಾಗ ಉಪ್ಪಿನಕಾಯಿ ಹಚ್ಕೊಂಡ್ ತಿಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಒಂದು ಚಟ್ನಿಯಾರ ಆಗಲಿ, ಉಪ್ಪಿನಕಾಯಾರ ಆಗಲಿ, ನಿಮ್ಗೆ ಯಾವ್ದು ಇಷ್ಟ.
ಹಿಂಗತ್ತಾರ ಚಿತ್ರಾನ್ನ ಕಡಲೆಕಾಳು ಎಲ್ಲಿಗಾರ ಹೋದ ಮಾಡ್ತಾರಿಲ್ಲ.
ಹ್ಞೂ ಹ್ಞೂ ಮತ್ತೆ ಸೂಪರ್ ತಾಪ್ರ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ. ಇದು ನಮ್ಮ ತಂಗಿದ್ರಿ. ಇದ ನೋಡ್ರಿ ನಮ್ಮ ಮಮ್ಮಿಯರು.
ಸಾಕು, ಕಟ್ ಮಾಡು. ಸಂಜೆ ಮುಂದೆ 6 ಗಂಟೆ ಆಗೈತಿ. ಈಗ ನಾವು ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ದೊಡ್ಡಾಳಗೆ ಹೊಂಟೀವಿ ನೋಡ್ರಿ. ಅಂದ್ರೆ ಸುಖಮುನಿ ಮುತ್ಯಾಗ ಹೊಂಟೀವಿ ನೋಡ್ರಿ ದೊಡ್ಡ. ನಾನು ನಮ್ಮ ಮನೆಯವರು ಹೊಂಟೀವಿ. ಈಗ ನೋಡ್ರಿ, ನಾನು ನಮ್ಮ ಮನೆಯವರು ದೊಡ್ಡಾಳಕ್ಕೆ ಹೊಂಟೀವಿ ರೀ ಸುಖಮುನಿ ಮುತ್ಯಾಗ. ಅಮಾಸೆ ಇತ್ತಲ್ರಿ, ಹೊಂಟೀವಿ ನೋಡ್ರಿ. ಇದೊಂದು ಸ್ವಲ್ಪ ವೀಡಿಯೋ ಬರೋದು ಲೇಟ್ ಆತ್ರಿ, ಯಾಕಂತಂದ್ರೆ ನಾವು ಇಲ್ಲಿ ಒಂದು ಊರಿಗೆ ಹೋಗಿದ್ವಿ.
ಆ ಊರಿಗೆ ಹೋಗಿ ಬರೋದು ಬಂದೀವಿ ರೀ ಮನೆಗೆ. ಬಂದು ಇದಕ್ಕೊಂದು ಸ್ವಲ್ಪ ವಾಯ್ಸ್ ಓವರ್ ಕೊಡೋದಿತ್ತು. ಹೊರಗಿನ ಸೌಂಡ್ ಭಾಳ ಇತ್ತಲ್ಲ ರೀ, ಇದಕ್ಕೆ ವಾಯ್ಸ್ ಓವರ್ ಕೊಡೋದಿತ್ತು. ಅದಕ್ಕೆ ಮತ್ತೆ ಕೊಡಕತ್ತೀನಿ ನೋಡಿರಿ. ಕೊಟ್ಟು ಈಗ ವಿಡಿಯೋ ಬಿಡ್ತೀನಿ ರೀ. ಈಗ ಮಾಡಿ ನೋಡಿರಿ, ಮಾಡಿ ಹೆಂಗಾಗೈತ್ರಿ, ಹೊತ್ಗ ನಿಂತಿತ್ತು ನೋಡಿರಿ ಮಾಡ. ನಾವು ಇವತ್ತು ಒಂದು ಊರಿಗೆ ಹೋಗಿದ್ವಿ ರೀ. ಇವತ್ತಿನ ವಿಡಿಯೋ ನಾಳೆಗೆ ಬರ್ತೈತೆ ರೀ. ಅದು ಔಷಧಿ ತಗೊಂಬರಕ್ಕೆ ಹೋಗಿದ್ವಿ. ಅದು ಔಷಧಿ ಯಾರಿಗೆ ಏನು, ಅದು ಎದ್ರ ಔಷಧಿ, ಅದನ್ನ ಎದ್ರ ಸಂಬಂಧ ನಾ ತೊಗೊಂಬಂದೀನಿ ಅನ್ನೋದು ನಾಳೆ ವೀಡಿಯೋದಾಗ ಬರುತ್ತೆ ರೀ. ನಾಳೆ ವೀಡಿಯೋ ತಪ್ಪದೆ ವಿಡಿಯೋ ನೋಡಿರಿ, ಅದನ್ನು ನಿಮ್ಗೆ ಗೊತ್ತಾಗತ್ತೆ ರೀ. ಮುತ್ಯಾನ ಗುಡಿಗೆ ಹೋದ್ವಿ ನೋಡಿರಿ ನಾವು. ಹೋದ್ವಿ ನೋಡಿರಿ ಮುತ್ಯಾನ ಗುಡಿಗೆ. ಅಲ್ಲಿ ನಳದಾಗ ನೀರು ಇರ್ತಾವಲ್ಲ ರೀ, ನಮ್ಮ ಮನೆಯವರು ನಾವು ಕಾಲು ತೊಗೊಂಡು ಹೋಗಿ ತೊಕ್ಕೊಂಡು ಗುಡಿ ತಾಕ ಬಂದೀವಿ ನೋಡಿರಿ. ಒಳಗೆಲ್ಲ ಗಂಟೆ ಸೌಂಡು ಅದೆಲ್ಲ ಭಾಳ ಇತ್ತು ರೀ. ಅದಕ್ಕೆ ಸುಮ್ಮನೆ ಹಾಕ್ಬೇಕಂತಂದು ವಾಯ್ಸ್ ಅವ್ರು ಕೊಡಕತ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ರೀ ನಾ ಕೇಳೋದು ನಿಮ್ಮನ್ನು, ಹೆಚ್ಚಿಗೆ ಏನೂ ಕೇಳಲ್ಲ ರೀ. ಯಾಕಂತಂದ್ರೆ ನಿಮ್ಮ ಸಪೋರ್ಟು ಭಾಳ ಅಂದ್ರೆ ಭಾಳ ಮುಖ್ಯ ರೀ ನಮ್ಗೆ. ಇಲ್ಲಿ ಬಂದೀವಿ ನೋಡ್ರಿ ಒಳಗೆ ಗುಡಿಯಾಕ. ಮತ್ತೇನು ಗುಡಿ ತಕ್ಕೆಲ್ಲ ಅದು ಇವತ್ತು ಉಂಡೆ ಇಟ್ಟಿರ್ತಾರೆ ದೊಡ್ಡದು, ಅದನ್ನೆಲ್ಲ ಹಚ್ಕೊಂಡು ನಮಸ್ಕಾರ ಮಾಡಿ ಈ ಕಡೆ ಪ್ರದಕ್ಷಿಣೆ ಹಾಕ್ಬೇಕು ನೋಡ್ರಿ, ಈ ಕಡೆ ಬರ್ಬೇಕು. ಒಳಗೆ ಇಲ್ಲಿಂದ ಬಂದೀವಿ ನೋಡ್ರಿ. ಇಲ್ಲಿ ತೀರ್ಥ ನೀರು ಇರ್ತಾವ್ರಿ, ಅಂದ್ರೆ ಮುತ್ಯನ ಜಳಕ ಮಾಡಿಸಿರ್ತಾರಲ್ರಿ, ಅವು ನೀರು ಇರ್ತಾವೆ ನೋಡ್ರಿ. ಅವು ನೀರೆಲ್ಲ ತೊಗೊಂಡು ನಮ್ಮ ತಲೆ ಮ್ಯಾಗೆಲ್ಲ ಹಾಕ್ಕೋಬೇಕು ನೋಡ್ರಿ. ಸ್ವಲ್ಪ ಹೊಟ್ಟೆಗೆ ತಗೋಬೇಕ್ರಿ. ನಮ್ಮ ಮನೆಯವ್ರು ತಾವು ತಗೊಂಡು ಬಂದ್ರು ನೋಡ್ರಿ.
ಶಾರ್ಟ್ ವಿಡಿಯೋಕ್ಕೆ ಎಷ್ಟು ಚಂದ ಕಮೆಂಟ್ ಮಾಡ್ತೀರಿ ಫ್ರೆಂಡ್ಸ್, ಎಷ್ಟು ಸಪೋರ್ಟ್ ಮಾಡಾಕತ್ತೀರಿ ನೀವು. ನಿಮ್ಮ ಸಪೋರ್ಟ್ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತ್ರ. ಅದಕ್ಕೂ ಸಪೋರ್ಟ್ ಮಾಡಿರಿ, ಬ್ಲಾಗಿಗೂ ಸಪೋರ್ಟ್ ಮಾಡಿರಿ. ಒಟ್ಟು ಹೆಂಗನ ಮಾಡಿ ಈ ಅಕ್ಕನ ಕೈ ಕೈ ಬಿಡಬೇಡ್ರಿ, ಮುಂದಕ್ಕೆ ತಗೊಂಬರ್ರಿ. ನೀವು ಕೈ ಬಿಡಲ್ಲ, ನಾನು ಮುಂದಕ್ಕೆ ತೊಗೊಂಬರ್ತೀರಿ ಅನ್ನೋದು ನನಗೆ ಗ್ಯಾರಂಟಿ ಐತ್ರಿ. ಆ ಸುಖಮುನಿ ಮುತ್ಯ ನಿಮ್ಗೆ ನಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲ್ರಿ. ಆತ ನಿಮ್ಮ ರೂಪದಾಗ ಆತ ನನಗೆ ಬಂದಾನ ನೋಡ್ರಿ, ಸಾಯಿಬಾಬಾ ಮತ್ತು ಸುಖಮುನಿ ಮುತ್ಯ. ನಮ್ಮ ಎಲ್ಲ ಕಷ್ಟಕ್ಕೆ ಆತಗ ನಿಮ್ಮ ರೂಪದಾಗ ಆತ ಬಂದಾನ ನೋಡ್ರಿ. ನಾನು ಅದನ್ನು ಅನ್ಕಂತಿರ್ತೀನಿ ರೀ. ಪ್ರತಿಯೊಬ್ಬರು ಯಾರೋ ಒಬ್ಬರು ಈ ಸಬ್ಸ್ಕ್ರೈಬರ್ ಯಾರೋ ಒಬ್ಬರು ಈ ಥರ ರಾತ್ರಿ ಫೋನ್ ಹಚ್ಚಿ ಮಾತಾಡಿದ್ರೆ, ಅಕ್ಕ ನಾವು ಅದೀವಿ ಅಕ್ಕ, ನಿಮ್ಮ ತಮ್ಮ ಅದೀವಿ ಅಂತ ತಿಳ್ಕೊ ಅಕ್ಕ, ನಿಮ್ಮ ತಮ್ಮ ಅಕ್ಕ ನಾನು, ಅಣ್ಣ ಅಕ್ಕ ನಾನು ಅಂತಂದು ಫೋನ್ ಹಚ್ಚಿ ಮಾತಾಡ್ತಾರಲ್ರಿ, ಭಾಳ ಖುಷಿ ಆಗತ್ತೆ ರೀ ನನಗಂತ್ರ. ಅಣ್ಣ ತಮ್ಮರು ಪ್ರೀತಿ ಕೊಟ್ಟಿರಿ ನನಗೆ, ಅಕ್ಕ ತಂಗಿ ಪ್ರೀತಿ ಕೊಟ್ಟಿರಿ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಈ ಅಕ್ಕಗೆ ಹಿಂಗೆ ಸಪೋರ್ಟ್ ಮಾಡಿರಿ. ತೀರ್ಥದ ನೀರೆಲ್ಲ ಕೊಡಾಕತ್ತಾರ ನೋಡ್ರಿ. ನಮ್ಮ ಮನೆಯವ್ರ ಅಜ್ಜರ್ನ ಆರಾಮದ್ರೇನ್ರಿ ಅಜ್ಜರ್ ಅಂತ ಕೇಳಿದ್ರಿ. ಆರಾಮದೀವಪ್ಪ ಅಂತ ಅಂದ್ರು ನೋಡ್ರಿ ಅವ್ರ ಅಜ್ಜಾರ.